ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ತಿಪಟೂರು ನಗರದ ಬಸವೇಶ್ವರ ನಗರದಲ್ಲಿ ಬೃಹದಾಕಾರದ ನಾಗರಹಾವು ಪತ್ತೆ. ತಿಪಟೂರಿನ ಬಸವೇಶ್ವರ ನಗರದಲ್ಲಿ ಇಂದು ಮುಂಜಾನೆ ಬೃಹದಾಕಾರದ ನಾಗರಹಾವು ಪತ್ತೆಯಾಗಿದ್ದು, ಬಸವೇಶ್ವರ ನಗರದ ನಿವಾಸಿಗಳು ಸುಮಾರು ದಿನಗಳಿಂದ ಭಯದ ವಾತಾವರಣದಲ್ಲಿ ಜೀವಿಸುವ ಸ್ಥಿತಿ ನಿರ್ಮಾಣವಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದ ವಯೋವೃದ್ಧರು ವಾಸಿಸುವ ಈ ಕಾರಣದಿಂದ ಸ್ಥಳೀಯ ಜನಸಾಮಾನ್ಯರು ಆತಂಕದಲ್ಲಿದ್ದರು. ಇಂದು ಬೆಳಗ್ಗೆ ನಗರಸಭೆಯವರು ಸ್ವಚ್ಛತೆ ಮಾಡುವಾಗ ನಾಗರಹಾವು ಕಾಣಿಸಿಕೊಂಡಿದ್ದು, ತಕ್ಷಣ ಎಚ್ಚೆತ್ತುಕೊಂಡ ನಗರಸಭೆ ಸ್ವಚ್ಛತಾಕಾರರು ತಿಪಟೂರಿನ ಪ್ರಖ್ಯಾತ ಉರಗ ತಜ್ಞರಾದ ಕೃಷ್ಣರವರಿಗೆ ಕರೆ ಮಾಡಿ ವಿಷಯ ತಿಳಿಸಿದ ಬಳಿಕ ಸ್ಥಳಕ್ಕೆ ಆಗಮಿಸಿದ ಉರಗ ತಜ್ಞ ಕೃಷ್ಣ ಬೃಹದಾಕಾರವಾದ ನಾಗರಹಾವನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಡುವಲ್ಲಿ ಯಶಸ್ವಿಯಾದರು. ಉರಗ ತಜ್ಞ ಕೃಷ್ಣರವರ ಈ ಧೈರ್ಯ ಹಾಗೂ ಸಾಹಸಕ್ಕೆ ಸ್ಥಳೀಯ ಜನಸಾಮಾನ್ಯರು ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಹಾವು ಹಿಡಿಯುವ ಕಾರ್ಯಾಚರಣೆಯಲ್ಲಿ ಒಂದು ಹಾವು ಮಾತ್ರ ಸೆರೆ ಸಿಕ್ಕಿದ್ದು, ಮತ್ತೊಂದು ಹಾವು ಎಷ್ಟೇ ಹುಡುಕಾಡಿದರೂ ಕೂಡ ಸಿಕ್ಕಿರದಿರುವುದು ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದೆ. ಸದ್ಯಕ್ಕೆ ಉರಗ ತಜ್ಞ ಕೃಷ್ಣರವರಿಂದ ಸ್ವಲ್ಪ ಮಟ್ಟಿಗಾದರೂ ಬಸವೇಶ್ವರ ನಗರ ಜನತೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. Samarth Prakash, Karnataka public news, Tiptur.
Tiptur taluk. ಹಿಂಗೆ ಸಾಮಾಜಿಕ ಸೇವೆ ಮಾಡ್ತೀವಿ. ಇಲ್ಲಿ ಬಂದಿದ್ದರಲ್ಲಿ ಹಿಡಿತೀವಿ. ದೂರ ತಡಬಡಿ ಗಡ್ಡೆ ಗುಡ್ಡ ಸೈಡ್ ಬಿಡ್ತೀವಿ. ಇಷ್ಟೇ ನಾವು ಹಿಡಿಯೋದು ಕಲ್ತು ಅಲ್ಲೇ ಒಂದು ಸಾವಿರ ಮೇಲೆ ಆಗಿದೆ ಹಿಡ್ದು.
ಹಾಂ ಹಾಂ ಇದೆಲ್ಲ ಏನು ಮಾಡ್ತೀರಾ ಇದೆಲ್ಲ ಹಿಡಿದು ಬಿಡು?
ಹಿಡಿತೀವಿ, ಬಿಡ್ತೀವಿ. ಗುಡ್ಡು ಸಾಲು ಕಟ್ಟೆ ಸಾಲು ಬಿಡ್ತೀವಿ.
ಹಾಂ.
ಈ ಕಾಡೆಲ್ಲೂ ಸಿಗಲ್ಲ ಬಿಡಕ್ಕೆ.
ಈ ಥರ ಯಾವುದೇ ರೀತಿ ನಿಮ್ಗೆ ಯಾವ ತೊಂದರೆ ಏನಾಗಿಲ್ಲ ಯಾವತ್ತೂ?
ತೊಂದರೆ ಆಗೈತೆ, ಅಂದರೆ ಅಟ್ಯಾಕ್ ಆಗಿದೆ ಒಟ್ಟು ಬೈಟ್ ಆಗಿಲ್ಲ.
ಸ್ನೇಕ್ ಬೈಟ್ ಆ ಥರ ಏನಾಗಿಲ್ಲ?
ಬೇರೆ ಥರದ ಕೆರೆ ಅವೆಲ್ಲ ಕಚ್ಚಿದೆ.
ಹ್ಞೂ.
ಈ ಥರದ ಹುಷಾರಾಗಿ ಹಿಡಿತೀವಿ.
ನಿಮ್ಮ ನಂಬರ್ ಹೇಳ್ತೀನಿ.
Triple eight double zero eight seven one six seven.
ಎಲ್ಲೇ ಫೋನ್ ಮಾಡಿದ್ರು ಬರ್ತೀರಿ.
ಎಲ್ಲಿದ್ರು ತಿಪಟೂರು ತಾಲೂಕು.
ಓಕೆ.
ನಮ್ಮ ರೋಡಲ್ಲಿ ಮೂರು ದಿವಸದಿಂದನೂ ಹಾವು ತುಂಬಾನೇ ಕಾಟ ಕೊಡ್ತಿತ್ತು. ಯಾರು ಹಗಲು ರಾತ್ರಿ ಪಾಪ ನಿದ್ದೆ ಮಾಡ್ದಂಗೆ ಓಡಾಡ್ತಿದ್ರು. ತುಂಬಾ ಮಕ್ಕಳು ಮರಿ ಎಲ್ಲ ತುಂಬಾನೇ ಕಷ್ಟ ಪಡ್ತಿದ್ರು. ಹಿರಿಯರೆಲ್ಲ ಆಚೆ ಬರ್ದಂಗೆ ತುಂಬಾನೇ ತೊಂದರೆ ಮಾಡ್ತಾ ಇತ್ತು. ಇವತ್ತು ಕೃಷ್ಣ ಅವ್ರು ಬಂದು ಹಿಡ್ದಿದ್ದಾರೆ. ಇದು ರೋಡ್ಗೆಲ್ಲ ಇವತ್ತು ಹ್ಯಾಪಿ ನ್ಯೂಸು. ತುಂಬಾ ಖುಷಿ ಆಯ್ತು ಹಾವು ಹಿಡ್ದಿರೋದು. ಇನ್ನೂ ಒಂದು ಹಿಡಿಯುತ್ತೆ, ಬೇಗ ಹಿಡಿದ್ಬಿಟ್ರೆ ಎಲ್ಲರಿಗೂ ನೆಮ್ಮದಿ ಆಗುತ್ತೆ. Thank you so much.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.